ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪ್ರಭಾಮಣಿ ಅಕ್ಕ, ಸೈಡಿಗೆ ಬನ್ನಿ. ತಿಕ್ಕೊಳ್ಳಿ, ತಿಕ್ಕೊಳ್ಳಿ, ತಿಕ್ಕೊಳ್ಳಿ.
ಶುಭ್ರತೆ, ಚಿಂತನೆಯಲ್ಲಿ ಶುಭ್ರತೆ, ನಡೆ ನುಡಿಯಲ್ಲಿ ಶುಭ್ರತೆಯನ್ನು ನೋಡಬೇಕು ಅಂದರೆ ಈ ಸಂಸ್ಥೆಗೆ ಭೇಟಿ ಕೊಡಬೇಕು ಅನ್ನುವಂಥದ್ದು. ಯಾರಾದರೂ ಇವತ್ತು ಈ ಎಲ್ಲ ಗುಣಗಳನ್ನ, ಎಲ್ಲ ಮೌಲ್ಯಗಳನ್ನ ನೋಡಬೇಕು ಅಂತಂದ್ರೆ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಸಹೋದರ ಸಹೋದರಿಯರಾಗಿರ್ತಕ್ಕಂಥ ಬ್ರಹ್ಮಕುಮಾರಿಯವರು ಸಹೋದರಿಯರು, ಬ್ರಹ್ಮಕುಮಾರರು ಸಹೋದರರು. ಅಂದರೆ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಭಾರತೀಯ ಮೌಲ್ಯಗಳನ್ನ ತಿಳಿಸ್ತಕ್ಕಂತಹ ಸಂಸ್ಥೆ ಅಂದರೆ ಈ ಸಂಸ್ಥೆಗೆ ನಾನು ಬಹಳ ಗೌರವದಿಂದ ಬಂದಿದ್ದೇನೆ, ತಲೆಬಾಗಿ ಬಂದಿದ್ದೇನೆ. ಇಂತಹ ಸಂಸ್ಥೆ ಇವತ್ತು ಶಿವನ ದರ್ಶನವನ್ನ ಮಾಡ್ತಕ್ಕಂಥ, ಕಾಶಿ ವಿಶ್ವನಾಥನ ದರ್ಶನವನ್ನ ಎಂತ ಅದ್ಭುತವಾಗಿ ಮಾಡಿದ್ದಾರೆ. ನಾನಿಲ್ಲಿ ಬಂದಾಗ ಇದು ಯಾವುದು, ಇದು ಹೊಸ ದೇವಸ್ಥಾನ ಬಂದಿದೆಯಲ್ಲ, ಯಾವುದು ಇದು, ಯಾವತ್ತು ಬಂತು ಅನ್ನುವಂಥದ್ದು. ಅಂದರೆ ಅಷ್ಟು ನೈಜತೆಯನ್ನು ಹೊಂದಿರತಕ್ಕಂಥದ್ದು. ಜೊತೆಗೆ ನೀವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಸಹಿತ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ನನಗೆ ಇಲ್ಲಿ ನೋಡಿದಾಗ ಕುಂಭಕರ್ಣನನ್ನ ನೋಡಿ, ಕುಂಭಕರ್ಣ ಹೇಗೆ ಅಂದ್ರೆ ನಮ್ಮ ಯುವಕರು ಇವತ್ತು ಕುಂಭಕರ್ಣರಾಗ್ಬಿಟ್ಟಿದ್ದಾರೆ. ವ್ಯಸನದಲ್ಲಿ ನಿದ್ದೆಯನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಶೋಕೆಯಲ್ಲಿ ನಿದ್ದೆಯನ್ನ ಮಾಡ್ತಾ ಇದ್ದಾರೆ. ಮೌಲ್ಯಗಳನ್ನ ಮರೆತು ಪಾಶ್ಚಿಮಾತ್ಯದ ಬಿರುಗಾಳಿಯಲ್ಲಿ ತಮ್ಮನ್ನೇ ತಾವು ಮರೆತು ಇವತ್ತು ನಿದ್ದೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂತಹವರನ್ನ ಎಚ್ಚರ ಮಾಡಬೇಕಾದ್ರೆ ಶಿವ ರಾತ್ರಿಯೂ ಸಹಿತ, ಅದಕ್ಕೆ ನಾವು ಹೇಳ್ತಾ ಇರೋದು ರಾತ್ರಿಯಲ್ಲಿ ಇವತ್ತು ನಾವು ಶಿವನ ರಾತ್ರಿಯನ್ನು ಯಾಕೆ ಮಾಡ್ತೀವಿ ಅಂತಂದ್ರೆ ಕತ್ತಲೆಯಲ್ಲಿ ಬೆಳಕನ್ನು ಕೊಡ್ತಕ್ಕಂತಹ ಸಂಕೇತವಾಗಿರ್ತಕ್ಕಂತಹದ್ದು ಶಿವರಾತ್ರಿ ಅನ್ನುವಂಥದ್ದು. ಹಾಗಾಗಿಯೇ ಇವತ್ತು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಶಿವನನ್ನು ನೋಡಿದಾಗ ನನಗೆ ನಿಜವಾಗಿಯೂ ಸಹಿತ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಗೆ ಅತ್ಯಂತ ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂತಹ ದೇವತೆ ಯಾರು ಇದ್ದರೆ ಅಂದ್ರೆ ಶಿವ ಅಂತಕ್ಕಂಥದ್ದು. ಅವನು ಅರ್ಧನಾರೀಶ್ವರ, ಅವನ ದೇಹದಲ್ಲಿ ಅರ್ಧ ನಾರೀಶ್ವರ ಇರ್ತಕ್ಕಂಥದ್ದು. ನಾವು ಇವತ್ತು ಮಹಿಳೆಯರ ಬಗ್ಗೆ ಸಮಾನತೆ ಅನ್ನುವಂಥದ್ದನ್ನು ನಾವು ಇವತ್ತು ಮಾತುಗಳನ್ನು ಕೇಳ್ತಾ ಇದ್ದೀವಿ. ಆದರೆ ನಮ್ಮ ಶಿವ, ನಮ್ಮ ಆಧ್ಯಾತ್ಮದಲ್ಲಿ ಶಿವ ನನ್ನ ಅರ್ಧ ಭಾಗವೇ ಮಹಿಳೆ. ಹಾಗಾಗಿ ಆ ಮಹಿಳೆಗೆ ಅರ್ಧ ಭಾಗವನ್ನು ಕೊಟ್ಟಿರ್ತಕ್ಕಂತಹ ಶಿವ ಜೊತೆಗೆ ನೀವು ಏನಾದರೂ ಸಮನ್ವತೆಯನ್ನು ನೋಡಬೇಕು ಅಂತಂದ್ರೆ ಶಿವನಲ್ಲಿ ನೀವು ಕಾಣ್ತಿರತ್ತೆ.
ಪರಸ್ಪರ ವಿರುದ್ಧವಾಗಿರ್ತಕ್ಕಂಥದ್ದು. ಬೆಂಕಿ ಎಲ್ಲಿರುತ್ತೆ ಅಲ್ಲಿ ನೀರು ಇರೋದಿಲ್ಲ. ನೀರು ಮತ್ತು ಬೆಂಕಿ ಯಾವಾಗಲೂ ಪರಸ್ಪರ ವಿರೋಧವಾಗಿರ್ತಕ್ಕಂಥದ್ದು. ಆದರೆ ಶಿವನಲ್ಲಿ ನಾವು ಎರಡನ್ನು ನೋಡ್ತೀವಿ. ಗಂಗೆ ನೀರು, ಮೂರನೇ ಕಣ್ಣಿನಲ್ಲಿರ್ತಕ್ಕಂಥದ್ದು ಜ್ವಾಲೆ, ಎರಡೂ ಒಟ್ಟಿಗೆ ಇರ್ತಕ್ಕಂಥ ಸಮನ್ವಯತೆ. ಜೊತೆಗೆ ತ್ರಿಶೂಲದಲ್ಲಿ ನಮ್ಮ ಸಮನ್ವಯತೆಯನ್ನು ನೋಡ್ತೀವಿ. ಅವನ ವ್ಯಕ್ತಿತ್ವವನ್ನು, ಅವನ ಚಿತ್ರಣವನ್ನು ನೋಡಿದಾಗ ಅವನು ಧರಿಸಿರ್ತಕ್ಕಂಥ, ಅವನ ಜೊತೆಗೆ ಇರ್ತಕ್ಕಂಥ ಎಲ್ಲ ಆಯುಧಗಳು ಸಹಿತ ಒಂದೊಂದು ಶಕ್ತಿಯನ್ನು ಹೇಳ್ತಕ್ಕಂಥದ್ದು. ಹಾಗಾಗಿ ಒಂದು ಕಡೆ ತ್ರಿಶೂಲ ಸತ್ವ, ರಜ ಮತ್ತು ತಮೋ ಗುಣವನ್ನು ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು ಅನ್ನುವಂಥದ್ದಾದರೆ, ಸೃಷ್ಟಿ ಸಂರಕ್ಷಣೆ ಮತ್ತು ವಿನಾಶವನ್ನು ಸಹಿತ ಮಾಡ್ತಕ್ಕಂತಹ ಸಂಕೇತವಾಗಿರ್ತಕ್ಕಂಥದ್ದು. ಹಾಗಾಗಿ ಶಿವ ಎಲ್ಲಿರ್ತಾನೆ ಅಲ್ಲಿ ಸತ್ಯಂ ಶಿವಂ ಸುಂದರಂ ಅಂತಕ್ಕ ನಾನು ದೂರದರ್ಶನದಿಂದ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಧ್ಯೇಯ ವಾಕ್ಯವೇ ಸತ್ಯ ಎಲ್ಲಿರ್ತಾನೆ ಸತ್ಯ ಶಿವ ಸುಂದರ. ಸತ್ಯ ಎಲ್ಲಿರುತ್ತೆ ಅಲ್ಲಿ ಶಿವ ಇರ್ತಾನೆ, ಶಿವ ಎಲ್ಲಿರುತ್ತೆ ಅಲ್ಲಿ ಸೌಂದರ್ಯ ಇರುತ್ತೆ, ಸುಂದರತೆ ಇರುತ್ತೆ ಅನ್ನುವಂಥದ್ದು. ಇಂತಹ ಶಿವನ ಆರಾಧನೆಯನ್ನು ಮಾಡ್ತಕ್ಕಂತಹ ಶಿವರಾತ್ರಿ, ಈ ಶಿವರಾತ್ರಿ ಪ್ರಜಾಪಿತ ಬ್ರಹ್ಮಕುಮಾರಿಯವರಿಗೆ ಇದು ನಮಗೆ ರಾತ್ರಿ ಶಿವರಾತ್ರಿ ಹೇಗಿರುತ್ತೆ, ಇವರಿಗೆ ನವರಾತ್ರಿ ಇದ್ದಾಗೆ ಒಂದು ಅನೇಕ ದಿನಗಳ ಕಾಲ ಇವತ್ತು ಇವರ ಆಚರಣೆಯನ್ನು ಮಾಡ್ತಾರೆ ಅನ್ನುವಂಥ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾರೆ. ಬಹಳ ಹೆಮ್ಮೆ ಅನ್ಸುತ್ತೆ. ಈ ಜ್ಞಾನ ವಿಜ್ಞಾನ ಜೊತೆಗೆ ಇದರ ಹೆಸರನ್ನು ಸಹಿತ ಜ್ಞಾನ ವಿಜ್ಞಾನ ಮೇಳ ಅಂತಕ್ಕಂಥ ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂಥದ್ದು ಜ್ಞಾನ ವಿಜ್ಞಾನ ಸಹಿತಂ ಅನ್ನುವಂಥದ್ದು. ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಗಾದೆ ಇದೆ, ಪ್ರತ್ಯಕ್ಷವಾಗಿ ಕಂಡು ಸಹಿತ ಪ್ರಮಾಣಿಸಿ ನೋಡಬೇಕು ಅನ್ನುವಂಥದ್ದು. ಇದು ನಮ್ಮ ವೈಜ್ಞಾನಿಕವಾಗಿರ್ತಕ್ಕಂಥ ಮನೋಭಾವದ ಚಿಂತನೆಯನ್ನು ತೋರಿಸ್ತಕ್ಕಂಥದ್ದು. ನಮ್ಮ ಪ್ರತಿಯೊಂದು ಆಚರಣೆಯಲ್ಲೂ ವೈಜ್ಞಾನಿಕವಾಗಿರ್ತಕ್ಕಂತಹ ಹಿನ್ನೆಲೆ ಇದೆ. ಆದರೆ ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಹಿರಿಯರು ಹೇಳದೇ ಇರತಕ್ಕಂತಹ ಸಂದರ್ಭದಲ್ಲಿ ಇದು ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದಾಗ ಅದು ಗೊತ್ತಾಗದೇ ಇರತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಯುವಕರು ತಿರಸ್ಕಾರವನ್ನು ಮಾಡ್ತಕ್ಕಂತಹ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಬಂದಾಗ ಈ ಶಿವನ, ನಾವು ಕಾಶಿ ವಿಶ್ವನಾಥನನ್ನು ಇಲ್ಲಿ ದರ್ಶನ ಮಾಡಿದಾಗ ಅನೇಕರು ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ರು. ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂತಹ ಉದ್ದೇಶ ಏನು, ಅದರ ಅರ್ಥ ಏನು, ಇದನ್ನು ವೈಜ್ಞಾನಿಕವಾಗಿ ನಾವು ಎಂತಹ ಅರ್ಥಪೂರ್ಣವಾಗಿರ್ತಕ್ಕಂತಹ ವ್ಯಾಖ್ಯಾನವನ್ನು ಮಾಡಬಹುದು. ಭಾರತೀಯ ಸಂಸ್ಕೃತಿ ಆದಿ ಶಂಕರಾಚಾರ್ಯರು ಹೇಳಿದಾಗೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ. ಇದು ಹುಟ್ಟು ಮತ್ತು ಸಾವುಗಳ ಚಕ್ರ, ಸುಖ ದುಃಖ ಇವನು. ಅದಕ್ಕೆ ಸುಖ ದುಃಖವನ್ನ ಸಹಿತ ಸಮೀಕೃತ್ವ ಎರಡನ್ನೂ ಸಹಿತ ನೀವು ಸಮಾನತೆಯನ್ನು ನೋಡಬೇಕು ಅನ್ನಕ್ಕಂಥದ್ದು ಭಗವದ್ಗೀತೆ. ನಮ್ಮ ಭಾರತೀಯ ಸಂಸ್ಕೃತಿಯ ಅತ್ಯಂತ ಉನ್ನತವಾಗಿರ್ತಕ್ಕಂತಹ ಧ್ಯೇಯ ಅಂತಂದರೆ ತಮಗೆ ಗೊತ್ತಿರುವ ಹಾಗೆ ನಾವು ಮೋಕ್ಷವನ್ನ ಅಪೇಕ್ಷೆ ಪಡ್ತಕ್ಕಂಥದ್ದು. ಆ ಮೋಕ್ಷವನ್ನು ಅಪೇಕ್ಷೆ ಪಡಬೇಕಾದ್ರೆ ಸಾಂಕೇತಿಕವಾಗಿ ಚಕ್ರದ ರೂಪದಲ್ಲಿ ನಾವು ದೇವತೆಯನ್ನ, ಅಂದರೆ ಮಧ್ಯದಲ್ಲಿರ್ತಕ್ಕಂಥ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವತೆಗೆ ನಾವು ನಮಸ್ಕಾರವನ್ನ ಮಾಡಿ, ಅಪ್ಪ ನೀನೇ ಕೇಂದ್ರ ಬಿಂದು, ನೀನು ಈ ಚಕ್ರದ, ಜೀವನದ ಚಕ್ರ, ಹುಟ್ಟು ಸಾವಿನ ಚಕ್ರದ ಮಧ್ಯದಲ್ಲಿರ್ತಕ್ಕಂಥ ಕೇಂದ್ರ ಬಿಂದು ನೀನು, ಇದರಿಂದ ನನ್ನನ್ನು ಪಾರು ಮಾಡಪ್ಪ ಅನ್ನುವಂತಹ ಸಾಂಕೇತಿಕವಾಗಿ ತೋರಿಸೋದಕ್ಕೆ ನಾವು ಪ್ರದಕ್ಷಿಣೆಯನ್ನು ಹಾಕ್ತೀವಿ ಅನ್ನುವಂಥ. ಇದನ್ನು ನಾವು ವ್ಯಾಖ್ಯಾನವನ್ನು ಮಾಡಿದಾಗ ನನಗನ್ಸೋ ಮಟ್ಟಿಗೆ ಪ್ರತಿಯೊಬ್ಬ ಯುವಕನು ಸಹಿತ ನಮ್ಮ ಆಧ್ಯಾತ್ಮದ ಚಿಂತನೆಯ ಜೊತೆಗೆ ಆಚರಣೆಯನ್ನು ಮಾಡ್ತಕ್ಕಂತಹಕ್ಕೆ ಮೊದಲನೇ ಹೆಜ್ಜೆಯನ್ನು ಇಡ್ತಾನೆ ಅನ್ನುವಂಥ. ನಮ್ಮ ಪ್ರತಿಯೊಂದು ಆಚರಣೆಯಲ್ಲಿ ವೈಜ್ಞಾನಿಕವಾಗಿರ್ತಕ್ಕಂತಹ ಹಿನ್ನೆಲೆ ಇದೆ. ಹಾಗಾಗಿ ಜ್ಞಾನದ ಜೊತೆಗೆ ವಿಜ್ಞಾನ ಇರಬೇಕು ಅನ್ನುವಂಥ, ಅದಕ್ಕೆ ಜ್ಞಾನ ವಿಜ್ಞಾನ ಸಹಿತಂ ಅನ್ನುವಂಥದ್ದು ಭಗವದ್ಗೀತೆಯಲ್ಲಿ ಅದನ್ನೇ ಹೇಳ್ತಾನೆ. ಈ ಹಿನ್ನೆಲೆಯಲ್ಲಿ ಇವತ್ತು ದಿವ್ಯ ದರ್ಶನದ ಮೇಳವನ್ನ ಮಾಡ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಕಾರ್ಯವನ್ನು ಮಾಡಿದ್ದಾರೆ. ನನಗೆ 15 ನಿಮಿಷ ಅಂತ ಹೇಳಿದ್ರು, ಅಷ್ಟಕ್ಕಿಂತ ಮುಂಚೆನೆ ಅದಕ್ಕೆ ಅಲ್ಲೊಂದು ನೋಡಿ, ಅದಕ್ಕೆ ನಾನು ಹೇಳಿದೆ ಸಮಯ ಪ್ರಜ್ಞೆ ಅಂತಂದ್ರೆ ಬ್ರಹ್ಮಕುಮಾರಿಗೆ ಬರಬೇಕು ನೀವು ಅಂತ ಹೇಳಿದಾಗ ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಗಡಿಯಾರವನ್ನು ಇಟ್ಟಿದ್ದಾರೆ. ಹಾಗಾಗಿ ಇನ್ನು ಒಂದು ನಿಮಿಷದಲ್ಲಿ, ಒಂದೇ ಒಂದು ನಿಮಿಷದಲ್ಲಿ ನಾನು ಮಾತನಾಡತಕ್ಕಂಥದ್ದು ಅಂದ್ರೆ, ನಿಜವಾಗಿಯೂ ಸಹಿತ ಈ ಜ್ಞಾನ ವಿಜ್ಞಾನದ ಹಿನ್ನೆಲೆಯಲ್ಲಿ ಶಿವನ ಮಹತ್ವವನ್ನು ಹೇಳ್ತಕ್ಕಂತಹ ಜೊತೆಗೆ ಆಚರಣೆಯನ್ನ ಮಾಡ್ತಕ್ಕಂಥ, ಜ್ಞಾನ ವಿಜ್ಞಾನದ ಹಿನ್ನೆಲೆಯಲ್ಲಿ ಆಚರಣೆಯನ್ನ ಮಾಡ್ತಕ್ಕಂಥ, ಆಧ್ಯಾತ್ಮ ಮತ್ತು ಆಚರಣೆಗಳ ಮುಖಾಂತರವಾಗಿ ಮಾತನಾಡ್ತಕ್ಕಂಥದ್ದು. ಆಧ್ಯಾತ್ಮ ಬೇರೆ, ಆಚರಣೆ ಬೇರೆ ಅಲ್ಲ. ಆಧ್ಯಾತ್ಮದ ಜೊತೆಗೆ ಆಚರಣೆ ಇರ್ತಕ್ಕಂಥದ್ದು, ಮೂಲದ ಜೊತೆಗೆ ಬಾಲವನ್ನು ಹಿಡ್ಕೊಂಡು ಹೋಗಬೇಕು ಅನ್ನುವಂಥದ್ದು. ಹಾಗಾಗಿ ಎಲ್ಲ ಕಾರ್ಯಗಳನ್ನ ಬ್ರಹ್ಮಕುಮಾರಿಯವರು ಇವರು ಅತ್ಯದ್ಭುತವಾಗಿ ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಈ ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ ಅಂದರೆ ಯಾರು ಪುಣ್ಯ ಮಾಡಿರ್ತಾರೆ ಅಂತವರಿಗೆ ಮಾತ್ರ ಸಿಗತ್ತೆ ಅನ್ನುವಂಥದ್ದು. ಹಾಗಾಗಿ ಇಂತಹ ಉದ್ಘಾಟನೆಯನ್ನು ಮಾಡೋದಕ್ಕೆ ನಾನು ನಿಜವಾಗಿಯೂ ಸಹಿತ ಪುಣ್ಯವನ್ನ ಮಾಡಿರ್ತಕ್ಕಂತಹ ಫಲ ಅಂತ ಹೇಳ್ತಾ.